ರಾಜ್ಯಕ್ಕೆ ಮೊದಲ ಸ್ಥಾನವನ್ನ ಪಡೆದ ಭಕ್ತನ ಪಾಳ್ಯ BS ಮುನಿರಾಜು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ 11ನೇ ವರ್ಷದ ರಾಜ್ಯಮಟ್ಟದ ಅಧಿಕ ಹಾಲು ಕರೆಯುವ ರಾಸುಗಳ ಸ್ಪರ್ಧೆಯನ್ನು ನೆಲಮಂಗಲದ ಸೊಂಡೆಕೊಪ್ಪ ರಸ್ತೆಯ ಬಯಲು ಉದ್ಭವ ಶ್ರೀ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. 3 ದಿನಗಳ ಕಾಲ ನಡೆದ ಅಧಿಕ ಹಾಲು ಕರೆಯುವ ರಾಸುಗಳ ಸ್ಪರ್ಧೆಯಲ್ಲಿ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ರೈತರು ತಮ್ಮ ಹಸುಗಳನ್ನು ತೆಗೆದುಕೊಂಡು ಬಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಈ ಸ್ಪರ್ಧೆಯಲ್ಲಿ 5 ಬಹುಮಾನಗಳನ್ನು ನಿಗದಿಪಡಿಸಲಾಗಿದ್ದು, ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 80,000 ಹಾಗೂ ಮೂರನೇ ಬಹುಮಾನ 60,000, ನಾಲ್ಕನೇ ಬಹುಮಾನ 40,000, ಐದನೇ ಬಹುಮಾನ 20,000. ಈ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನವನ್ನ ಲಕ್ಷ್ಮೀ ಡೈರಿ ಫಾರಂನ ಮಾಲೀಕರಾದಂತಹ ಭಕ್ತನ ಪಾಳ್ಯ BS ಮುನಿರಾಜು 52.54 ಲೀಟರ್ ಹಾಲನ್ನ ಕರೆದು ಮೊದಲ ಬಹುಮಾನವನ್ನ ತನ್ನದಾಗಿಸಿಕೊಂಡಿದ್ದಾರೆ. ಇನ್ನು ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಲಕ್ಷ್ಮೀ ಡೈರಿ ಫಾರಂನ ಮಾಲೀಕರಾದಂತಹ ಭಕ್ತಿಪಾಳ್ಯ ಮುನಿರಾಜು, ಹಸುಗಳು ಸಾಥ್ ನೀಡಿದರೆ ಎಂತಹ ಸ್ಪರ್ಧೆಯನ್ನು ಗೆಲ್ಲಬಹುದು. ನಮ್ಮ ಹಸು ನಮಗೆ ಸಾಥ್ ನೀಡುತ್ತಿದೆ. ನಮ್ಮ ಫಾರ್ಮ್ನಲ್ಲಿ ಉತ್ತಮವಾದ ಹಸುಗಳಿವೆ. ದೇವರ ಆಶೀರ್ವಾದದಿಂದ ಮತ್ತು ಹಸುಗಳ ಸಾಥ್ನಿಂದ ಈ ಎಲ್ಲ ಸ್ಪರ್ಧೆಗಳನ್ನ ಗೆದ್ದಿದ್ದೇನೆಂದು ಸಂತಸ ವ್ಯಕ್ತಪಡಿಸಿದರು.
2012ರಲ್ಲಿ ನೆಲಗಿರಿಧರವರಿಂದ ಪ್ರೇರಿತಗೊಂಡು ನಾವು ಅವ್ರ ಸಪೋರ್ಟ್ ತಗೊಂಡು ಅಲ್ಲಿಂದ 2012ರಿಂದ ಸ್ಥಾಪನೆ ಮಾಡಿ ನಾವು ಮೊದಲು 6 ವರ್ಷ ನೆಲಮಂಗಲ ತಾಲೂಕು ಮಟ್ಟದಲ್ಲಿ ಮಾಡ್ದೋ. ತಾಲೂಕು ಮಟ್ಟದಲ್ಲಿ ಮಾಡಿ ಆಮೇಲೆ ತದನಂತರ ತುಂಬ ಬೇಡಿಕೆ ಬಂದಿದ್ದ ಕಾರಣ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಮಾಡಿ ಮೊದಲಿಗೆ ಗಿರಿಧರ್ ಅವರ ಸಹಕಾರದಿಂದ, ಗೋವಿನಹಳ್ಳಿ ಶಿವಣ್ಣವರು ಸಹಕಾರದಿಂದ ಎಲ್ಲ ಇದು ಮಾಡಿ ನಮ್ಮ ನೆಲಮಂಗಲ ತಾಲೂಕು ಪಶುಪಾಲನಾ ಸಂಘದಿಂದ ಎಲ್ಲರೂ ತುಂಬ ಜನ ಶ್ರಮಪಟ್ಟು ಮಾಡಿ ಸಂಘ ಸ್ಥಾಪನೆ ಮಾಡಿ ಎಲ್ಲ ಇದು ಮಾಡಿ 2012ರಿಂದ ಮಾಡ್ತಾಯಿದ್ದೀವಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ತಾಲೂಕು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಬಿಆರ್ ಭಾಸ್ಕರ್ ಅವರು, ಸತತವಾಗಿ ಗೆಲ್ಲುತ್ತಿರುವ BS ಮುನಿರಾಜು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅವರಿಂದ ನೆಲಮಂಗಲ ತಾಲೂಕಿಗೆ ಒಂದು ಹೆಮ್ಮೆ ಎಂದು ಹೇಳುತ್ತೇನೆ. ಹಾಲು ಕರೆಯುವ ಸ್ಪರ್ಧೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ಮತ್ತು ಕೋಲಾರದಲ್ಲಿ ನಡೆದ ಸ್ಪರ್ಧೆಯಲ್ಲಿಯೂ ಸಹ BS ಮುನಿರಾಜು ಮೊದಲ ಬಹುಮಾನವನ್ನ ಪಡೆದಿದ್ದಾರೆ. ಮುನಿರಾಜು ಅವರಿಗೆ ಹಸುಗಳ ಮೇಲೆ ಕಾಳಜಿ ಇದೆ ಎಂದು ತಿಳಿಸಿದರು.
ಇವತ್ತು ಪಶುಪಾಲಕರ ಸಂಘದಿಂದ 11ನೇ ವರ್ಷದ ಹೆಚ್ಚು ಹಾಲು ಕರಿಯ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ತಾಲೂಕಾದ್ಯಂತ ಎಲ್ಲ ಅಧ್ಯಕ್ಷಗಳು, ಕಾರ್ಯದರ್ಶಿಯವರು ಮತ್ತು ಇಡೀ ರಾಜ್ಯಾದ್ಯಂತ ಬಂದಿರುವಂಥ ಹಸುಗಳು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾವೆ. ಅದ್ರ ಜೊತೆಗೆ ಇವತ್ತು ಮೊದಲನೇ ಸ್ಥಾನಮಾನವಾಗಿ ನಮ್ಮ ಭಕ್ತನಪಾಳ್ಯ ಮುನಿರಾಜು ಅವರು ಮೊದಲನೇ ಸ್ಥಾನ, ರಾಜ್ಯಕ್ಕೆ ಮೊದಲನೇ ಸ್ಥಾನ ನಮ್ಮ ನೆಲಮಂಗಲ ತಾಲೂಕಿಂದ ಆಯೋಜನೆಯಾಗಿ ಅವರು ಮೊದಲನೇ ಸ್ಥಾನ ಅಲಂಕರಿಸಿದ್ದಾರೆ. ಎರಡನೇ ಸ್ಥಾನ
ಜಯನಗರ.
ಜಯನಗರ.
ಬೆಂಗಳೂರು ಜಯನಗರದವರು ಎರಡನೇ ಸ್ಥಾನ ಅಲಂಕರಿಸಿದ್ದಾರೆ. ಮೂರನೇ ಸ್ಥಾನ ಕೋಲಾರದವ್ರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಸೊ ಹಾಗಾಗಿ ಇನ್ನು ಹಂತ ಹಂತವಾಗಿ ಒಂದು 8 ಸ್ಥಾನ ನಾವು ಕೊಟ್ಟಿದ್ದೀವಿ. ಸುಮಾರು ಒಂದು 3.5 ಲಕ್ಷ ರೂಪಾಯಿಯಷ್ಟು ಒಂದು ಪ್ರೈಸ್ ಅಮೌಂಟು ನಾವು ಎಲ್ಲ ಫಲಾನುಭವಿಗಳಿಗೆ ಕೊಡುವಂಥ ಕೆಲಸ ಆಗಿದೆ.
ಸರ್, ಸತತ ಭಕ್ತನ ಪಾಳ್ಯದವರ ಫಸ್ಟ್ ಪ್ರೈಸ್ ಬರ್ತಾರೆ, ಇದಕ್ಕೆ ಏನು ಕಾರಣ ಇರ್ಬೋದು ಸರ್?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.